Kalagi ತಾಲೂಕಿನ ಕೋಡ್ಲಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವತಿಯಿಂದ 2025-26ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶ್ರಮದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. Kalagi ತಾಲೂಕಿನ ಕೋಡ್ಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು Kalagi ವತಿಯಿಂದ ಆಯೋಜಿಸಿದ 2025-26ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ತಾಲೂಕಾ ಪಂಚಾಯತ್ ಮುಖ್ಯ ಅಧಿಕಾರಿ ಬಸಲಿಂಗಪ್ಪ ಡಿಗ್ಗಿ ಮಾತನಾಡಿದರು.
ಇಲ್ಲಿ ಬಂದೆವು. ಇಲ್ಲಿ 29ನೇ ತಾರೀಕ ಕೋರ್ಟಿಗೆ ಬಂದೆವು. ಬಂದ ಮೇಲೆ ನಾನು ವಿಚಾರ ಮಾಡ್ದೆ, ಇದು ಪ್ರಾರಂಭ ಇಲ್ಲಿ ಮಾಡಬೇಕು. ರಾಷ್ಟ್ರೀಯ ಸೇವಾ ಯೋಜನೆದ ವಿಶೇಷ ಶಿಬಿರದ ಕಾರ್ಯಕ್ರಮ ಪ್ರಾರಂಭ ಇಲ್ಲಿ ಮಾಡ್ಬೇಕಂತ ಪ್ರಾರಂಭ ಮಾಡಿದಾಗ ಅಲ್ಲಿ ಲಾಸ್ಟ್, ಈ ಊರ್ದ ಲಾಸ್ಟ್ ಶೆಡ್ಯೂಲ್ ಕಾಸ್ಟ್ ಓಣಿ ಅಲ್ಲಿ ಹೆಂಜಿನ ಮಾಡದ, ಅಲ್ಲಿಂದ ಪ್ರಾರಂಭ ಮಾಡ್ಬೇಕಂತ ನಾವು ಪ್ರಾರಂಭ ಮಾಡ್ದ. ಅಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಸಿದ್ಧಾರ್ಥನಗರ ಪ್ರಾರಂಭ ಮಾಡಿದೇವಿ. ಆ ಸಿದ್ಧಾರ್ಥ ನಗರದ ಪ್ರಾರಂಭ ಮಾಡ್ಬೇಕಾದ್ರೆ ಪಾಪ ಅಲ್ಲೆಲ್ಲ ಆ ಟೀಚರ್ಸು ಜನರು ಅಲ್ಲೆಲ್ಲ ಕಂಟಿ ಕಮರಿ ಮುಳ್ಳು ಕಲ್ಲು ಎಲ್ಲ ಬೆಳೆದಿತ್ತಲ್ಲಿ. ನಮ್ಮ ಹುಡುಗರು ಪಾಪ ನೋಡ್ರಿ, ನಮ್ಮ ಎಲ್ಲ ಈ ನಮ್ಮ ಕಾಲೇಜ್ ಹುಡುಗರು ಎಷ್ಟೋ ಮಂದಿ ಇವರು ಅವ್ರವ್ರ ಮನ್ಯಾಗ ಒಂದ್ ತೆಮ್ಮೆ ನೀರು ಎತ್ತಿ ಕೊಡೋದವ್ರು ಇವ್ರು ಎಲ್ಲ ಬಂದು ಅಲ್ಲಿನೆಲ್ಲ ಪೂರ ಕಂಟಿ ಕಮರಿ ಹೊಲಸು ಜಾಲಿ ಮುಳ್ಳು ಗುಡಿ ಬಾಗ್ಲ ತರಿಸಿ ಎಲ್ಲ ಪಾಪ ಏನು ಬೋರ್ವೆಲ್ ಚಾಲು ಮಾಡಿದ್ವಿ, ಪೂರ ಎಲ್ಲ ತೊಳೆದು ಸ್ವಚ್ಛ ಆಯ್ತು. ಹಿಂಗ ಆಮೇಲೆ ಮತ್ತ ಇಲ್ಲಿ
ಫಂಕ್ಷನಲ್ ವ್ಯೂ ಇಟ್ಕೊಂಡು ನಾವು ಅವರಿಗೆ ಪಠ್ಯಪುಸ್ತಕ ಅಥವಾ ಅದು ಯೋಜನೆಗಳನ್ನು ರೂಪಿಸ್ತೀವಿ. ಅಂದ್ರೆ ಅವರು ಫಿಸಿಕಲಿ ಬೆಳಿಬೇಕು, ಅವ್ರು ಮೆಂಟಲಿ ಬೆಳಿಬೇಕು, ಅವ್ರು ಸೋಷಿಯಲಿ ಬೆಳಿಬೇಕು, ಅವ್ರು ಸ್ಪಿರಿಚುವಲಿ ಬೆಳಿಬೇಕು. ಫಿಸಿಕಲಿ ಮೆಂಟಲಿ ನಿಮ್ಮ ಸ್ಕೂಲ್ದಲ್ಲಿ ಅದು ಆಲ್ರೆಡಿ ನಿಮ್ಮ ಟೀಚರ್ಸ್ಗಳು ಹೇಳ್ಕೊಡ್ತಿರ್ತಾರೆ, ಹೌದಾ? ಮೆಂಟಲಿ ಅಂತಂದ್ರೆ ಸ್ಕೂಲ್ ಸಿಲೆಬಸ್, ಆಮೇಲೆ ಒಂದು ಫಿಸಿಕಲ್ ಕ್ಲಾಸ್ ಇರ್ತದೆ. ಬಟ್ ಇದು ಸೋಷಿಯಲಿ NSS ಅಂದ್ರೆ ನಮ್ಮ ವಿದ್ಯಾರ್ಥಿಗಳನ್ನು ಯಾವ ರೀತಿ ನಾವು ಸೋಷಿಯಲ್ ಸರ್ವಿಸ್ಗೆ ನಾವು ತೊಡಗಿಸಬೇಕು. ಈಗ ತಾವು ಯಾರು NSS ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಆಗಿ ಇಲ್ಲಿ ಏನು ತರಬೇತಿ ಪಡ್ಕೊಂಡ್ರಿ, ಮುಂದೆ ನೀವು ನಮ್ಮಂಗಾಗಿದ್ರಂದ್ರೆ ಒಂದು ಒಳ್ಳೆಯ ನಾಗರಿಕರಾಗಿ ನೀವು ಸೇವೆ ಕೊಡಬಹುದು. ಈಗ ಸರ್ ಹೇಳಿದ್ರು, ನಿಮ್ ಬೀದಿ ದೀಪ ಹಂಗೆ ಅದಾವ, ನಿಮ್ ಕಸಗಳು ಹಂಗೆ ಅದಾವ. ಯಾಕಂದ್ರೆ ಅವ್ರು ಯಾರು NSS ಕಾರ್ಯಕ್ರಮಕ್ಕೆ ಅಟೆಂಡೇ ಆಗಿಲ್ಲ. ಸೊ ಹಾಗಾಗಿ ಅವೆಲ್ಲ ಅವು ಅರ್ಧಕ್ಕರ್ಧ, ಯಾಕಂದ್ರೆ ಅವರಿಗೆ.
ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಮಲಿಂಗಾರೆಡ್ಡಿ ದೇಶ್ಮುಖ್, ಪ್ರಾಂಶುಪಾಲರಾದ ಎಸ್ಎಂ ನರಿಬೋಳ್, ಪ್ರಗತಿಪರ ರೈತ ಮಲ್ಲಿನಾಥ ದೇಶ್ಮುಖ್, ಅಣ್ಣಾರಾವ್ ಪೆದ್ದೆ, ಶೌಕತ್ ಅಲಿ ನವದಗಿ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Shrishail Tegaltippi, ONSPOT NEWS, Kalagi.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ ಶೋರೂಮ್, ಮೀರಾ ಮೆನ್ಸ್ ಅವೆನ್ಯೂ, ಲಹೋಟಿ ಪೆಟ್ರೋಲ್ ಬಂಕ್ ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.